ಕೊನೆಯ ಹಂತ, ದೈನಂದಿನ ಯೋಗ ಸಾಧನೆ ಕೊನೆಯ ಹಂತ ಯಾವುದಪ್ಪ ಅಂತಂದರೆ ಪ್ರಾಣಾಯಾಮ. ದೀರ್ಘ ಉಸಿರಾಟ ಮಾಡಿ ಬಂಧ ಮಾಡೋದು. ಹೆಂಗಪ್ಪ? ಈಗ ನಿಮಗೆ ಏನಸ್ ಗೊತ್ತಾಗುತ್ತಲ್ಲ, ಮೂಲ ಬಂಧ, ಹೌದಾ?
ಗೊತ್ತು ಗೊತ್ತು.
ಗುದನಾಳ, ಅದೇ ಒಳ ಜಕ್ಕೋರಿ ನೋಡೋಣ, ಒಳ ಜಕ್ಕೋರಿ, ಒಳ ಜಕ್ಕೊಳ್ಳಿ, ಗೊತ್ತಾಗತ್ತಾ? ಬಿಡ್ರಿ, ಒಳ ಜಕ್ಕೊಳ್ಳಿ, ಒಳ ಜಕ್ಕೊಳ್ಳಿ, ಒಳ ಜಕ್ಕೊಳ್ಳಿ, ಜೋರ ಜಕ್ಕೊಳ್ಳಿ, ಒಳ ಜಕ್ಕೊಳ್ಳಿ, ಗೊತ್ತಾಗತ್ತಲ್ಲ? ಹಾಂ, ಗೊತ್ತಾಯ್ತಲ್ಲ? ಇದಕ್ಕೆ ಅಶ್ವಿನಿ ಮುದ್ರಾ ಅಂತಾರೆ. ಇಷ್ಟ ಜಕ್ಕೊಂಡ್ಬಿಡೋದಕ್ಕೆ, ಇದನ್ನ ಭಾಳತ್ತ ಮಾಡೋದಕ್ಕೆ ಮೂಲ ಬಂಧ ಅಂತಾರೆ, ನೆನಪಿಟ್ಟಿರಿ. ಅಶ್ವಿನಿ ಮುದ್ರಾ ಅಂದ್ರೇನು? ಅಶ್ವ, ಅಶ್ವ ಅಂದರೆ ಕುದುರೆ. ಒಂದು ಕುದುರೆ ಗುದ ಇದನ್ನು ಮಾಡಿದಾಗ, ಹಿಕ್ಕಿ ಹಾಕುವಾಗ, ಫಲ ಹಾಕುವಾಗ ಹೀಗೆ ತನ್ನ ಗುದನಾಳವನ್ನು ಇದನ್ನು ವಿಕಸಿತ ಮಾಡಿ ಇದನ್ನು ಹಾಕಿ ಲದ್ದಿ ಹಾಕಿದ ಮೇಲೆ ಹೀಗೆ ಮಗುತ್ತದ, ಗೊತ್ತೇನು?
ಹೌದು.
ಅದೇ ಥರ ನಮ್ಮ ಗುದನಾಳವನ್ನು ಮಾಡ್ಕೋಬೇಕಂತಾರೆ. ನೀವೇನು ಮಾಡಬೇಕೀಗ, ಒಂದು 5 ನಿಮಿಷ ನೀವು ಉಸಿರು ತಗೋಂತ ಹೋಗಬೇಕು. ಉಸಿರು ತೊಗೊಳೋದ್ರ ಜೊತೆಗೆ ಅದನ್ನು ಮ್ಯಾಗ ಜಕ್ಕೊಂತ ಹೋಗಬೇಕು.
ಸರಿ.
ಮತ್ತು ಹಿಡಿಯೋಂಗಿಲ್ಲ ಅದನ್ನು, ಮತ್ತೆ ಬಿಡಬೇಕು. ಉಸಿರು ತೊಗೊಂತ ತೊಗೊಂತ ಒಳ ಜಕ್ಕೊಳ್ಳೋದು, ಬಿಡೋದು. 5 ನಿಮಿಷ ಮಾಡಿರಿ. ಓಕೆ, ಕ್ಲೋಸ್ the ice, ಕಣ್ಣು ಮುಚ್ಚಿರಿ, ಉಸಿರು ತಗೋಂತ ಹೋಗ್ರಿ, ಒಳ ಜಕ್ಕೋರಿ, ಜಕ್ಕೋರಿ, ಹಾಂ ಬಿಡ್ರಿ. ಉಸಿರು ತಗೋಂತ ಹೋಗ್ರಿ, ತಗೋಂತ ಹೋಗ್ರಿ, ಗುದನಾಳ ಮೇಲೆ ಬಿಡಿ. ತಗೊಳ್ತಾ ಹೋಗಿ, ತಗೊಳ್ತಾ ಹೋಗಿ, ಹಿಡೀರಿ, ಬಿಡ್ರಿ. ಉಸಿರು ತಗೋತ ತಗೋಂತ ಅದನ್ನು ಗುದನಾಳ ಮ್ಯಾಗ ಜಕ್ಕೊಂಬಿಡೋದು, ಬಿಟ್ಬಿಡೋದು. ತಪ್ಪು ಮಾಡ್ತಾಯಿದ್ದೀರಿ. ದೀರ್ಘವಾಗಿ ತೊಗೊಳ್ತೀರಿ, ತೊಗೊಳ್ತೀರಿ, ತೊಗೊಳ್ ಮೇಲೆ ಜಕ್ಕೊಂತ ಹೋರಿ, ಬಿಡಿ, ಜಕ್ಕೊಳ್ಳಿ, ಬಿಡಿ, ಜಕ್ಕೊಳ್ಳಿ, ಬಿಡಿ, ಸಾಕು. ಕಣ್ ತೆಗೀರಿ. ಇಷ್ಟು ಮಾಡಿದಕ್ಕೆ ಹೆಂಗೆ ಅನಿಸುತ್ತೆ ಹೇಳಿ? ಅನಿಸುತ್ತಿಲ್ಲ ಮಜಾ?
ಫೀಲ್ ಆಗುತ್ತೆ ಅದು.
ಯಾವಾಗ ಗುದನಾಳವನ್ನು ಒಳ ಜಕ್ಕೊಂತೀರಿ, ಇಷ್ಟು ಅದ್ಭುತ. ಏನಾರ ಇರಬೇಕು ಮಜಾ.
ಹ್ಞೂ
ನಿಮಗೆ ಮೂಲವ್ಯಾಧಿ ಕಮ್ಮಿ ಆಗುತ್ತೆ ಇಷ್ಟಕ್ಕೆ.
ಹ್ಞೂ ಹ್ಞೂ
ನಿಮ್ಮ ಜನ್ಮದಾಗ ಬಾ ಅಂದ್ರೂ ಮೂಲವ್ಯಾಧಿ ಬರೋದಿಲ್ಲ, ಇರೋದು ಹೋಗುತ್ತೆ, ಮುಂದೆ ಬರೋದಿಲ್ಲ.
ಹ್ಞೂ ಹ್ಞೂ. ಸರಿ.
ಏನಂತ ಏನು ಮಾಡಿದಿರಿ ನೀವು? ಎಷ್ಟು ಬಡಿತೀರಿ ರೊಕ್ಕ,
ಹೌದು.
ಎಂದೆಂದು ಬರೋದಿಲ್ಲ, ನೆನಪಿಟ್ಟುಕೊಳ್ಳಿ. ಅದಕ್ಕೆ
ಮ್ಯಾಗ ಹಿಡಿಬೇಕನ್ರಿ ಉಸಿರು? ಇಲ್ಲ.
ಇದು ಹಿಡಿದು ಬೇಕೇ ಇಲ್ಲ, ಉಸಿರು ತಗೋಂತ ಜಗ್ತೀರಮ್ಮ, ಬಿಡ್ತೀರಿ, ಇಷ್ಟೇ. ಓಕೆ, ಸಮಯ ಆಗ್ತಾಯಿದೆ, ಕ್ಲಾಸನ್ನು ಮುಗಿಸೋಣ.
ಅದು ಜಕ್ಕೊಳ್ದಾತ ಹಿಡಿದು ಬಿಡುದು.
ಸರಿ.
ಇವತ್ತಿನ ಕ್ಲಾಸ್ ನಿಮಗಾಗಿ ಮುಗಿತೈತೆ, ಮತ್ತು ಅವ್ರದ್ದು
ಸೊ ಇದು ಧ್ಯಾನ ಎಲ್ಲ ಕಂಪ್ಲೀಟ್
ಮಾಡಿದ ನಂತರ ಇದು ಕೊನೆಯ.
ಎಸ್, ಫಸ್ಟ್ ಒಂದು ನಾಲ್ಕೈದು ಆಸನ. ನಾವೇನು ಹೇಳ್ತೀವಿ, ಒಂದು ತಾಸಿನ ಸಾಧನ ಅಂದ್ರೆ 20 ನಿಮಿಷ ಆಸನ ಹಾಕ್ಬೇಕು, 20 ನಿಮಿಷ ಮೆಡಿಟೇಷನ್, 20 ನಿಮಿಷ ಇದು ಹೋಗಿತ್ತು ಆನಂದ.
1 hour complete.
1 hour ಇಲ್ಲ ಅರ್ಧ ತಾಸಪ್ಪ ಅಂತಂದ್ರೆ 10 ತಾಸು ಅದನ್ನು, 10 20 15 ತಾಸು ಇದನ್ನು, ಒಂದು 5-10 ತಾಸು ಅದನ್ನು, 5-10 ಮಿನಿಟ್, ಅರ್ಧ ಗಂಟೆ ಮಾಡಿ ನೀವೇ ಸೆಟ್ ಮಾಡ್ಕೊಳ್ಳಿ.
ಹೌದು,
ನನಗೆ ಅರ್ಧ ಗಂಟೆ ಟೈಮ್ ಐತಪ್ಪ, 10-10 ನಿಮಿಷ ಮಾಡಲೇಬೇಕಪ್ಪ. ಯಾಕೆ ಹೋಗ, ಯಾರಿಗೋಸ್ಕರ
ನನಗೋಸ್ಕರ.
ಗೊತ್ತಾಯ್ತಲ್ಲ? ಇಷ್ಟು ದಿನಾಲು ಮಾಡಿ. ಯಾಕಂದ್ರೆ ಮೊದಲು you are the first. ನಿಮಗೆ ಏನಾರು ತೊಂದರೆ ಆತಪ್ಪ ಅಂತಂದ್ರೆ ಯಾರೂ ಇಲ್ಲರಿ.
ಇರಲ್ಲ, ಸಾಧ್ಯನೇ ಇಲ್ಲ.
ಟೈಮಿಂಗ್ ರೀ?
ಬೇಕಾದ ನೀವೇ ಖಾಲಿ ಹೊಟ್ಟೆಲೆ
ಮೂರು ಸಲ ಮಾಡ್ಬೋದು.
3 ಹೊತ್ತು ಮಾಡಿರಿ ಇದನ್ನು ಬೆಸ್ಟ್. 3 ಹೊತ್ತು ಅರ್ಧ ಅರ್ಧ ತಾಸು ಮಾಡಿರಲ್ಲ.
ಸಾಕು, 1.5 ಗಂಟೆ.
ಓಕೆ, ಈಗ ಮುಗಿಸೋ ಮುನ್ನ
ಓಂಕಾರ.
ಅದು ಪೂರಾ ಏನು ಆಗಲಿಲ್ಲ ಅಂದರೂ ಸಹಿತ ಸಾಕಷ್ಟು ಕಲಿಸಿದ್ದೀನಿ ನಾನು, ಸಾಕಷ್ಟು ಹೇಳ್ಕೊಟ್ಟಿದ್ದೀನಿ. ಈಗ ನಿಮಗೆ ಹೆಂಗೆ ಅನ್ನಿಸ್ತು ನಾನು ಇದನ್ನು ತೊಗೋಬೇಕಾಗಿದೆ? ಯಾಕಂದರೆ ನಿಮಗೆ ಇಲ್ಲಿ ಬಂದಿದ್ದಕ್ಕೆ ಭಯಂಕರ ಕೆಟ್ಟ ಅನ್ನಿಸ್ತು, ಹಾಂ,
ಫೀಡ್ಬ್ಯಾಕ್.
ಫೀಡ್ಬ್ಯಾಕ್.
ಖುಷಿ ಅನ್ನಿಸ್ತು, ಗೊತ್ತಾಗಬೇಕಲ್ಲ ನನಗೆ, ಹಾಂ, ಫೀಲಿಂಗ್, ಹಾಂ.
ಹೌದು ಹೌದು ಹೌದು.
ಸೊ.